ನಮಸ್ಕಾರ ಸ್ನೇಹಿತರೆ, ಇನ್ನು ಮುಂದೆ ಕಷ್ಟಪಟ್ಟು ಇದ್ಲನ್ನು ಸುಟ್ಕೊಂಡು ಸಾಂಬ್ರಾಣಿಯನ್ನು ಹಾಕುವಂತಹ ಅವಶ್ಯಕತೆ ಇಲ್ಲ. ವೇಸ್ಟ್ ಅಂತ ಬಿಸಾಡುವಂತಹ ಈ ತೆಂಗಿನಕಾಯಿ ಚಿಪ್ಪಿನಲ್ಲಿ ನಾವು ಸಾಂಬ್ರಾಣಿಯನ್ನು ಅತಿ ಸುಲಭವಾಗಿ ಹಾಕ್ಕೋಬೋದು. ಇದಕ್ಕೆ ಜಾಸ್ತಿ ಟೈಮ್ ಕೂಡ ಬೇಕಾಗಿಲ್ಲ. ಸಿಟಿಯಲ್ಲಿರೋರ್ಗಂತೂ ತುಂಬ ಯೂಸ್ ಆಗುತ್ತೆ ಈ ಟಿಪ್ಸ್. ಯಾಕಂತಂದರೆ ಸಾಮಾನ್ಯವಾಗಿ ಇದ್ದಲು ಸಿಗೋದಿಲ್ಲ, ಹಾಗಾಗಿ ಪ್ರತಿಯೊಬ್ಬರಿಗೂ ಈ ಟಿಪ್ಸ್ ಯೂಸ್ ಆಗುತ್ತೆ. ನೋಡಿ, ನಾವು ವೇಸ್ಟ್ ಅಂತ ಬಿಸಾಡುವಂತಹ ತೆಂಗಿನಕಾಯಿ ಚಿಪ್ಪನ್ನು ತಗೊಂಡು ನೋಡಿ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ಇವು ಕೈಗೆ ಚುಚ್ಕೊತಾ ಇರುತ್ತೆ, ಹಾಗಾಗಿ ಸಾಫ್ಟಾಗಿರಲಿ ಅಂತ ಈ ಥರ ನಾವು ಈ ನಾರನ್ನೆಲ್ಲ ತೆಗೆದುಬಿಡೋಣ. ಒಂದು ಚಾಕು ತಗೊಂಡು ಈ ಥರ ಉಲ್ಟಾ ತಗೊಂಡು ಉಜ್ಜಿಬಿಟ್ರೂ ನೀಟಾಗಿ ಬಂದುಬಿಡುತ್ತೆ ನೋಡಿ. ಸೊ ಇದೇನು ವೇಸ್ಟ್ ಆಗಲ್ಲ, ಇದು ಕೂಡ ನಮಗೆ ಯೂಸ್ ಆಗುತ್ತೆ. ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಇದನ್ನು ಬಿಡಿಬಿಡಿಯಾಗಿ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ನೋಡಿ, ಈ ಥರ ಬಿಡಿಬಿಡಿಯಾಗಿ ಮಾಡಿಕೊಂಡು ಇವನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈ ಥರ ಪ್ಲೇಟ್ಗೆ ಹಾಕ್ಕೊಂಡಿದ್ದಾದಮೇಲೆ ಒಂದು ಗ್ಲಾಸ್ ತಗೊಂಡು ಅದರಲ್ಲಿ ಕ್ಲೀನ್ ಮಾಡಿಟ್ಟಿರುವಂತಹ ತೆಂಗಿನಕಾಯಿ ಚಿಪ್ಪನ್ನಿಟ್ಟು ಈಗ ನಾವು ಈ ನಾರನ್ನು ಇದರಲ್ಲಿ ಸೇರಿಸ್ಬೇಕಾಗತ್ತೆ. ಫುಲ್ ಹಾಕ್ಕೋಬಾರ್ದು, ಒಂದು ಅರ್ಧ ಭಾಗಕ್ಕೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ಈಗ ಒಂದು ಬೆಂಕಿ ಕಡ್ಡಿಯನ್ನು ಗೀಚಿ ಇದರಲ್ಲಿ ಇಡೋಣ. ಈ ಥರ ಮಾಡೋದ್ರಿಂದ ಇದು ಚೆನ್ನಾಗಿ ಹೊತ್ಕೊಂಡು ಉರಿಯುತ್ತೆ. ಇದು ಬೇಡ ಅಂತಂದರೆ ನೀವು ಒಂದು ಕರ್ಪೂರವನ್ನಿಟ್ಟು ಕೂಡ ಬೆಂಕಿಯನ್ನು ಹಾಕ್ಕೋಬೋದು ಇದರಲ್ಲಿ. ನೋಡಿ, ಇದು ಎಷ್ಟೊಂದು ಚೆನ್ನಾಗಿ ಉರಿತಾ ಇದೆಯೋ. ಈ ಚಿಪ್ಪು ಕೂಡ ಅಂಟ್ಕೊಂಡ್ಬಿಡುತ್ತೆ ಅಂತಹ ಭಯ ಇಲ್ಲ, ಯಾಕಂತಂದರೆ ನಾವು ಸ್ವಲ್ಪವನ್ನೇ ಹಾಕಿರೋದ್ರಿಂದ. ನೋಡಿ, ಈ ಥರ ಹೊತ್ಕೊಂಡಿದ್ದಾದಮೇಲೆ ಈಗ ಇದರಲ್ಲಿ ನಾವು ಸಾಂಬ್ರಾಣಿಯನ್ನು ಸೇರಿಸ್ಬೇಕಾಗತ್ತೆ. ಜಸ್ಟ್ ನಮಗೆ ಒಂದು ಎರಡು ಮೂರು ನಿಮಿಷದಲ್ಲೇ ಆಗೋಗುತ್ತೆ ಈ ಪ್ರೋಸೆಸ್ ಎಲ್ಲ. ತುಂಬ ಸುಲಭ. ಇದ್ಲಾದರೆ ನಾವು ಅದನ್ನು ಸುಟ್ಕೊಂಡು ಸಾಂಬ್ರಾಣಿಯನ್ನು ಹಾಕ್ಕೋಬೇಕಾಗುತ್ತೆ. ಈ ಟಿಪ್ಸ್ ಆದರೆ ನಿಮಗೆ ತುಂಬ ಸುಲಭ ಆಗುತ್ತೆ. ವೇಸ್ಟ್ ಅಂತ ಬಿಸಾಡುವಂತಹ ಈ ತೆಂಗಿನಕಾಯಿ ಚಿಪ್ಪಿನಲ್ಲಿ ಎಷ್ಟೊಂದು ಉಪಯೋಗ ಇದೆಯಲ್ವಾ. ಇನ್ನು ಮುಂದೆ ತೆಂಗಿನಕಾಯಿ ಚಿಪ್ಪಿಯನ್ನು ಅಪ್ಪಿ ತಪ್ಪಿಯೂ ಬಿಸಾಡಬೇಡಿ, ಹೀಗೆ ಯೂಸ್ ಮಾಡ್ಬೋದು. ಇನ್ನು ಮನೆಯಲ್ಲಿ ಬಾಣಂತಿಯರಿದ್ದರೆ, ಇಲ್ಲ ಅಂತಂದರೆ ಮನೆಯಲ್ಲಿ ಯಾರಾದರೂ ಮಂತ್ರಿಸ್ಕೊಟ್ಟಿರ್ತಾರೆ, ಮನೆಯಲ್ಲಿ ಸಾಂಬ್ರಾಣಿ ಹಾಕಿ ಒಳ್ಳೆಯದಾಗುತ್ತೆ ಅಂತ. ಸೊ ಆ ಟೈಮಲ್ಲಿ ನಮಗೆ ಜಾಸ್ತಿ ಟೈಮ್ ಕೂಡ ಬೇಕಾಗಿಲ್ಲ, ತುಂಬ ಚೆನ್ನಾಗಿ ನಾವು ಸಾಂಬ್ರಾಣಿಯನ್ನು ಹಾಕ್ಕೋಬೋದು. ಸುಡುತ್ತೆ ಅನ್ನೋಂತಹ ಭಯ ಕೂಡ ಇಲ್ಲ, ಯಾಕಂತಂದರೆ ನಾವು ಕೈಯಲ್ಲಿ ಇಟ್ಕೋಬೋದು. ಕೆಳಗಡೆ ಈ ಜುಟ್ಟಿದೆಯಲ್ವಾ, ಸೊ ಅಲ್ಲಿ ನಾವು ಕೈಯಲ್ಲಿ ಇಟ್ಕೋಬೋದು. ಮನೆಯಲ್ಲಿ ದೇವ್ರ ಹತ್ರ ಆಗಿರ್ಬೋದು, ಮನೆಯಲ್ಲಿ ಯಾವುದೇ ಮೂಲೆಯಲ್ಲಾಗಿರ್ಬೋದು, ತುಂಬ ಚೆನ್ನಾಗಿ ನಾವು ಹೊಗೆಯನ್ನು ಹಾಕ್ಕೋಬೋದು. ತುಂಬ ಟೈಮ್ ತಗೊಳ್ಳಲ್ಲ. ಸೊ ಖಂಡಿತ ಈ ಟಿಪ್ಸ್ ನಿಮಗೆ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಈ ಟಿಪ್ಸ್ ನಿಮಗೆ ಯೂಸ್ ಆಗೋ ಹಾಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸ ವಿಡಿಯೋಗಳಿಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.